ಮುಳಬಾಗಿಲು ತಾಲೂಕು ಮಟ್ಟದ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳು ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಅಧಿಕಾರಿ ಅಧ್ಯಕ್ಷರು, ಸಹ ಕಾರ್ಯಕರ್ತರು ಎಲ್ಲರೂ ಕೂಡ ಇವತ್ತು ಈ ಸಭೆಗೆ ನಾವು ಆಹ್ವಾನ ಮಾಡಿದ್ದೇವೆ. ಈ ಒಂದು ಪೂರ್ವಭಾವಿ ಮುಳಬಾಗಿಲು ತಾಲೂಕಿನ ಮಟ್ಟದ ಸಾಹಿತ್ಯ ಸಮ್ಮೇಳನದ ಪೂರ್ವಭಾವಿ ಸಭೆಯನ್ನು ಮುಳಬಾಗಿಲು ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ವಿ ಮಂಜುನಾಥ್ ಅವರ ಅಧ್ಯಕ್ಷತೆಯಲ್ಲಿ ಈ ಒಂದು ಸಭೆಯನ್ನು ಯಶಸ್ವಿ ನಿರ್ವ ನೆರವೇರಿಸಿಕೊಳ್ಳಲು ನಾವು ಅವ್ರನ್ನ ಕೇಳ್ಕೊಂಡಿದ್ವಿ. ಅವರು ಸಮಯಕ್ಕೆ ಸರಿಯಾಗಿ ನಮ್ಮೊಂದಿಗೆ ಹಾಜರಿದ್ದಾರೆ. ಅವರ ಆದರದ ಸ್ವಾಗತಗಳನ್ನು ಬಯಸ್ತೇವೆ. ಹಾಗೆ ಈ ಒಂದು ಪೂರ್ವ ಸಭೆ ನೇತೃತ್ವವನ್ನು ಮುಳಬಾಗಿಲಿನ ಗೌರವಾನ್ವಿತ ತಹಸೀಲ್ದಾರ್ ಮೇಡಮ್ ಅವರಾಗಿರ್ತಕ್ಕಂಥ ಶ್ರೀಮತಿ ಗೀತಾರವರು ಆಗಮಿಸಿದ್ದಾರೆ. ಅವರು ಕೂಡ ತುಂಬ ಹೃದಯದ ಸ್ವಾಗತಗಳನ್ನು ಬಯಸ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಳಬಾಗಿಲು ನಗರಸಭೆಯ ಆಯುಕ್ತರಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ ಶ್ರೀಧರ್ ಅವರು ಆಗಮಿಸಿದ್ದಾರೆ. ಅವರಿಗೆ ಆದರದ ಸ್ವಾಗತಗಳನ್ನು ಬಯಸ್ತಾರೆ. ಈ ನಮ್ಮ ಕಾರ್ಯಕ್ರಮದಲ್ಲಿ ಮುಳಬಾಗಿಲು ತಾಲೂಕಿನ ಕನ್ನಡ ಸಾಹಿತ್ಯ ಪರಿಷತ್ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಹರೀಶ್ ಅವರು ಆಗಮಿಸಿದ್ದಾರೆ. ಅವರು ಆದರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಉಸ್ತುವಾರಿ ನಿರ್ವಹಿಸ್ತಾ ಇರ್ತಕ್ಕಂಥ ಶಂಕರ್ ಕೇಸರಿ ಅವರು ಆಗಮಿಸಿದ್ದಾರೆ. ಅವರು ಆದರದ ಸ್ವಾಗತಗಳನ್ನು ಬಯಸ್ತಾರೆ. ಈ ನಮ್ಮ ಈ ಒಂದು ಪೂರ್ವ ಸಭೆಯಲ್ಲಿ ಕೋಲಾರ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ಶಂಕರಪ್ಪ ಅವರು ಆಗಮಿಸಿದ್ದಾರೆ. ಅವರು ಆದರದ ಸ್ವಾಗತಗಳನ್ನು ಬಯಸ್ತಾರೆ. ಸೊ ಮುಳಬಾಗಿಲಿನ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳು ಮತ್ತು ಮುಳಬಾಗಿಲು ತಾಲೂಕು ಮಟ್ಟದ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಪತ್ರಿಕಾ ಮಿತ್ರರು, ವಿದ್ಯುನ್ ಮಾಸ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಎಲ್ಲ ಮತ್ತು ನಮ್ಮ ಪತ್ರಿಕಾ ಮಿತ್ರರು ಆಗಮಿಸಿದ್ದಾರೆ. ಅವರೆಲ್ಲರೂ ಕಾರ್ಯ ನಮ್ಮ ಕಾರ್ಯಕ್ರಮದ ಪರವಾಗಿ ಸ್ವಾಗತಗಳನ್ನು ಬಯಸ್ತೇನೆ. ಹಾಗೆ ಆಗಮಿಸಿದರೆ ತಮ್ಮ ಪೂರ್ವಕ ಕಾರ್ಯಕ್ರಮಕ್ಕೆ ಆದರದ ಸ್ವಾಗತಗಳನ್ನು ಬಯಸ್ತೇನೆ.
ಆ ಸಂಪ್ರದಾಯವನ್ನ ಸ್ವಲ್ಪ ಸಡಲಿಕೆ ಮಾಡಿ ಮುಂದಿನ ದಿನಗಳಲ್ಲಿ ಕನ್ನಡದ ಒಂದು ಹಬ್ಬವನ್ನ ಗ್ರಾಮೀಣ ಪ್ರದೇಶಕ್ಕೆ ತೆಗೆದುಕೊಂಡು ಹೋಗಬೇಕು. ಗ್ರಾಮೀಣ ಪ್ರದೇಶದ ಎಲ್ಲ ಜನರು ಕೂಡ ಕನ್ನಡ ಹಬ್ಬದಲ್ಲಿ ಭಾಗವಹಿಸಬೇಕು. ಏನು ನಮ್ಮ ಹೆಸರಾಯಿತು ಕರ್ನಾಟಕ ಉಸಿರಾಗಿಲು ಕನ್ನಡ ಎನ್ನುವ ಒಂದು ಪದ ಏನಿದೆ ಅದಕ್ಕೆ ಇಂಬು ಕೊಡಬೇಕೆನ್ನೋ ಹಿನ್ನೆಲೆಯಲ್ಲಿ ನಾವು ಸಮ್ಮೇಳನಗಳನ್ನು ಮಾಡುವಂತ ಸಂದರ್ಭದಲ್ಲಿ ತಾಲೂಕು ಸಮ್ಮೇಳನವನ್ನ ಈ ಸಲ ನಂಗಲಿಯಲ್ಲಿ ಮಾಡಬೇಕು, ಗಡಿ ಭಾಗದಲ್ಲಿ. ಯಾಕೆಂದ್ರೆ ನಂಗಲಿ ರಾಜ್ಯಕ್ಕೆ ಮೂಡಲ ಬಾಗಿಲಾಗಿರುವುದರಿಂದ ಆ ಕಡೆಯಿಂದ ಎಲ್ಲರೂ ಕೂಡ ಬೇರೆ ರಾಜ್ಯದಿಂದ ಬರುವಂತವರು ಭಾಗವಹಿಸುವುದರಿಂದ ನಂಗಲಿಯಲ್ಲಿ ಸಾಹಿತ್ಯ ಸಮ್ಮೇಳನ ಮಾಡಬೇಕು ಅಂತೆಲ್ಲ ನಿರ್ಧಾರ ಮಾಡಿದ್ವಿ. ಆ ಹಿನ್ನೆಲೆಯಲ್ಲಿ ಈಗ ಐದನೇ ತಾರೀಕು ನಂಗಲಿಯಲ್ಲಿ ಕನ್ನಡದ ಹಬ್ಬವನ್ನ ಆಚರಣೆ ಮಾಡೋದಕ್ಕೆ ತಯಾರಿ ಮಾಡ್ಕೊಂತ ಇದ್ವಿ. ಮಟ್ಟದ ಎಲ್ಲ ಅಧಿಕಾರಿಗಳು, ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳು, ಎಲ್ಲ ಕನ್ನಡ ಪರ ಸಂಘಟನೆಗಳು ಕೂಡ ತಮ್ಮ ಸಹಕಾರವನ್ನ ನಾವು ಕನ್ನಡ ಸಾಹಿತ್ಯ ಪರಿಷತ್ತಿನ ಕಡೆಯಿಂದ ಕೋರ್ತಾ ಇದ್ದೀವಿ. ಇಷ್ಟು ದಿವಸ ರಾಜ್ಯ ಮಟ್ಟದಿಂದ ಒಂದು ತಾಲೂಕು ಸಮ್ಮೇಳನ ಮಾಡಲಿಕ್ಕೆ ಒಂದು ಲಕ್ಷ ರೂಪಾಯಿ, ಜಿಲ್ಲಾ ಮಟ್ಟ ಸಮ್ಮೇಳನ ಮಾಡಲಿಕ್ಕೆ ಮೂರು ಲಕ್ಷ ರೂಪಾಯಿಯನ್ನ ಅನುದಾನವನ್ನು ಕೊಡ್ತಾ ಇದ್ರು. ಈಗ ಎರಡು ವರ್ಷದಿಂದ ಯಾವುದೇ ರೀತಿಯಾದಂತಹ ಅನುದಾನ ನಮಗೆ ರಾಜ್ಯದಿಂದ ಬರದೇ ಇರೋದ್ರಿಂದ ಸಂಪನ್ಮೂಲಗಳನ್ನ ಸ್ಥಳೀಯವಾಗಿ ಕ್ರೋಢೀಕರಣ ಮಾಡಿಕೊಂಡು ಸಮ್ಮೇಳನವನ್ನ ಅದ್ಭುತವಾಗಿ ಅನ್ನೋದಕ್ಕಿಂತ ಅರ್ಥಪೂರ್ಣವಾಗಿ ನಾವು ಮಾಡಬೇಕಾಗಿರೋದ್ರಿಂದ ನಮ್ಮ ಮಂಜುನಾಥ್ ಸಾಹೇಬರು ಹೇಳಿದಂತ ರೀತಿಯಲ್ಲಿ ಅವರು ಬಂದ ಮೇಲೆ ತಾಲೂಕು ಸಮ್ಮೇಳನ ಮಾಡಿಲ್ಲ. ಅದಕ್ಕಿಂತ ಮೊದಲೇ ಸಾಹೇಬರ ಒಂದು ಮಾರ್ಗದರ್ಶನದಲ್ಲಿ ಮತ್ತು ಸಹಕಾರದೊಂದಿಗೆ ಜಿಲ್ಲಾ ಸಮ್ಮೇಳನವನ್ನ ಅತ್ಯಂತ ಯಶಸ್ವಿಯಾಗಿ ಇದೇ ಮುಳಬಾಗಿಲಲ್ಲಿ ನಾವು ಮಾಡಿದ್ವಿ. ಈ ನಿಟ್ಟಿನಲ್ಲಿ ಅರ್ಥಪೂರ್ಣವಾದಂತಹ ಮತ್ತು ಅದ್ಭುತವಾದಂತಹ ಒಂದು ಸಮ್ಮೇಳನವನ್ನು ನಾವು ಮಾಡಬೇಕಾದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಲ್ಲದೆ ಎಲ್ಲ ತಾಲೂಕಿನ ಕನ್ನಡ ಬಂಧುಗಳು, ಅಧಿಕಾರಿಗಳು ಎಲ್ಲರೂ ಕೂಡ ತಮ್ಮ ಸಹಕಾರವನ್ನು ಕೊಟ್ಟಾಗ ಮಾತ್ರ ನಾವು ಅತ್ಯಂತ ಹೆಚ್ಚಿನ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ರಾಜ್ಯ ಮಟ್ಟದಿಂದ ಯಾವುದೇ ರೀತಿಯಾದಂತಹ ಸಂಪನ್ಮೂಲಗಳು ಬರದೇ ಇರೋದರಿಂದ ಸಂಪನ್ಮೂಲಗಳನ್ನ ಸ್ಥಳೀಯ ಮಟ್ಟದಲ್ಲಿ ನಾವು ಕ್ರೋಢೀಕರಣ ಮಾಡ ಮಾಡಬೇಕಾಗಿರೋದ್ರಿಂದ ಈ ಹಿಂದೆ ಸಮ್ಮೇಳನ ಸಂದರ್ಭದಲ್ಲೂ ಕೂಡ ತಹಸೀಲ್ದಾರ್ರವರ ಮತ್ತು ಮಾನ್ಯ ಶಾಸಕರ ಅಧ್ಯಕ್ಷತೆಯಲ್ಲಿ ಸಭೆಯನ್ನು ಮಾಡಿ ಪ್ರತಿಯೊಂದು ಇಲಾಖೆ ಕೂಡ ಒಂದೊಂದು ಜವಾಬ್ದಾರಿಯನ್ನ ವಹಿಸಿಕೊಟ್ಟಿರುವಂತದ್ದು ಆ, ಪಟ್ಟಿಯನ್ನು ಮಾಡಿದ್ದಾರೆ. ಆದ್ದರಿಂದ ಎಲ್ಲ ಸಹಕಾರವನ್ನ ಎಲ್ಲ ಇಲಾಖೆಗಳಿಂದ ಕೋರ್ತಾ ತಾವೆಲ್ಲರೂ ಕೂಡ ಈ ಸಮ್ಮೇಳನದ ಯಶಸ್ವಿಗೆ ಅವಕಾಶ ಮಾಡಿಕೊಡ್ಬೇಕು, ಸಹಕಾರ ಕೊಡಬೇಕು ಅಂತೇಳಿ ತಮ್ಮೆಲ್ಲರೂ ಕೂಡ ಮನವಿ ಮಾಡ್ಕೊಳ್ತಾ ಆ ಹಿಂದೆ ಏನೇನಾಗಿತ್ತು ಅದು ನಡವಳಿಕೆಗಳನ್ನ ನಮ್ಮ ತಾಲೂಕಿನ ಅಧ್ಯಕ್ಷರು ಕೊಡ್ಬೇಕಾಗಿ ಆ, ಕೇಳ್ಕೊಂತ ಇದ್ದೀನಿ ಅವರನ್ನು.
ಅದ್ದೂರಿಯಾಗಿ ಮಾಡಬೇಕು ಅನ್ನೋದು ನಮ್ಮ ಆಸೆ ಸರ್. ಯಾಕಂದ್ರೆ ಅಲ್ಲಿ ಕನ್ನಡತನ ಇದೆ, ನಮ್ಮ ತಾಲೂಕಲ್ಲಿ ಒಂದು ಗ್ರೇಟ್ನೆಸ್ ಇದೆ ಸರ್. ನಾವು ತೆಲುಗು ಮಾತಾಡ್ತೀವಿ, ತೆಲುಗು ಪೇಪರ್ ಕೊಂಡ್ಕೊಂತಾರೆ, ತೆಲುಗು ಪಿಕ್ಚರಲ್ಲಿ ಹೋಗೋ ಜನ ಇದ್ದಾರೆ. ಆದರೆ ನಮ್ಮ ತಾಲೂಕಿನಲ್ಲಿ ಅಧಿಕಾರಿಗಳ ಒಂದು ಘನತೆ ಹಾಗೂ ನಮ್ಮೆಲ್ಲರ ಒಂದು ಸಂತೋಷ ಸುದ್ದಿ ಏನಪ್ಪ ಅಂದ್ರೆ, ನಮ್ಮ ತಾಲೂಕಲ್ಲಿ ಆಗಲಿ ತೆಲುಗು ಬೋರ್ಡ್ ಇಲ್ಲ, ತೆಲುಗು ಶಾಲೆ ಇಲ್ಲ, ತಮಿಳ್ ಶಾಲೆ ಇಲ್ಲ. ನಮ್ಮ ಉಸಿರು ಕನ್ನಡವಾಗಿದೆ, ನಮ್ಮ ಜೀವ ಕನ್ನಡ ಆಗಿದೆ. ಆದ್ರಿಂದ ನಂಗಲಿಯಲ್ಲಿ ನಡೆಯೋ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಬೇಕು, ಕಾರ್ಯಕ್ರಮ ವಿಜೃಂಭಣೆ ನಡಿಬೇಕು ಅನ್ನೋದು ನನ್ನ ಮನವಿ ಸರ್. ಧನ್ಯವಾದ.